ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ Mudalagi ತಾಲೂಕಿನ Mudalagi ಪಟ್ಟಣದ ಎತ್ತುಗಳ ಪೇಟೆಯಲ್ಲಿದ್ದೀನಿ. ಈ ಪೇಟೆ ಪ್ರತಿ ಭಾನುವಾರ ಮುಂಜಾನೆಯಿಂದ ಸಾಯಂಕಾಲದವರೆಗೆ ಭರ್ಜರಿಯಾಗಿ ನಡೆಯುತ್ತೆ. ಇವತ್ತು ಯಾವ್ಯಾವ ಎತ್ತುಗಳು ಸೇರ್ಯಾವ ಮತ್ತು ಅವುಗಳ ರೇಟ್ ಏನೈತಿ ಮತ್ತು ಪ್ಯಾಟಿ ವಸ್ತು ಸ್ಥಿತಿ ಹೆಂಗೈತಿ ಅನ್ನೋದನ್ನು ನಾ ವಿಡಿಯೋದೊಳಗೆ ತಮಗೆಲ್ಲ ಒದಗಿಸ್ತೀನಿ. ತಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಅದರ ಜೊತೆ ಸಬ್ಸ್ಕ್ರೈಬನ್ನು ಮಾಡಿರಿ. ತಾವು ಕೊಡೋ ಲೈಕು ಮತ್ತು ಕಮೆಂಟು ಈ ವಿಡಿಯೋನ ಹೆಚ್ಚೆಚ್ಚು ಜನರಿಗೆ ತಲುಪಿಸ್ಲಿಕ್ಕೆ ಸಹಾಯ ಮಾಡ್ತೈತಿ ಮತ್ತು ಹೆಚ್ಚೆಚ್ಚು ಜನ ಇವತ್ತಿನ Mudalagi ಪೇಟೆಯನ್ನು ನೋಡಲಿಕ್ಕೆ ಅನುಕೂಲನೂ ಆಗ್ತೈತಿ. ಬನ್ನಿ ಸ್ನೇಹಿತರೆ, ಯಾವ ಎತ್ತುಗಳು ಕೂಡ್ಯಾವ ಮತ್ತು ಅವುಗಳ ರೇಟು ಇತ್ಯಾದಿಗಳನ್ನು ನಾವು ಈ ವಿಡಿಯೋದೊಳಗೆ ನೋಡಿಕೊಂಡು ಬರೋಣ. ನಮಸ್ಕಾರ ಅಣ್ಣ, ಯಾವ್ರಿ ಅಣ್ಣ?
ನಮಸ್ಕಾರ ಅಣ್ಣ. ಅಣ್ಣ, ಹತ್ತನೇ ತಾಲೂಕು ಅಗ್ರಾಣಿ ಹಿಂಗಳಗಾಂವ್ ರೀ.
ಅಥಣಿ ತಾಲೂಕು
ಅಗ್ರಾಣಿ ಹಿಂಗಳಗಾಂವ್ ರೀ.
ಅಗ್ರಾಣಿ ಇಂಗಳಿ ರೀ, ಇಂಗಳಗಾಂವ್ ರೀ.
ಹಿಂಗಳಗಾಂವ್ ರೀ. ಹಾಂ ರೀ.
ಹಾಂ, ದೂರಿಂದ ಬಂದ್ರಿ ಅಣ್ಣ. ಇಲ್ಲಿಂದ ಎಷ್ಟು ದೂರ ಆಗತ್ತೆ ರೀ ಅಣ್ಣ?
ದೂರಿಂದ ಬಂದಿದ್ದೇವೆ ಅಣ್ಣ. ಇಲ್ಲಿಂದ 60 ಕಿಲೋಮೀಟ್ರ್ ಆಗ್ತಾನ.
60 ಕಿಲೋಮೀಟ್ರ್.
ಹಾಂ, ಇವು ಒಂದೇ ಜೋಡ ತಂದಿದ್ದೇವಣ್ಣ.
ಎಷ್ಟು ಜೋಡ್ತಂದ್ರಿ ಅಣ್ಣ? ರೈತ್ರಣ್ಣ?
ಹಾಂ, ರೈತರ ಅಣ್ಣ.
ಹಾಂ ಹಾಂ. ಇವು ಬಾಯಾಗ ಹೆಂಗದವ್ರಿ ಅಣ್ಣ?
ಅಣ್ಣ, ನಾಲ್ಕಲ್ಲಿ ಆರಲ್ದವ್ರಿ.
ಸ್ವಲ್ಪ ನೀವು ಮ್ಯಾಲೆ ಹತ್ತಿರಲ್ಲ ಅಣ್ಣ. ಯಾವ್ದು ನಾಲ್ಕಲ್ಲಿ ಐತ್ರಿ ಅಣ್ಣ?
ಇದು ನಾಲ್ಕಲ್ಲಿ ಐತಿ, ಅದು ಆರಲ್ಲಿ ಐತಣ್ಣ.
ನಿಮ್ಮ ಕಡೆದು ನಾಲ್ಕಲ್ಲಿ ಐತ್ರಿ?
ಹಾಂ ರಣ್ಣ.
ಹಾಂ ಹಾಂ. ಈ ಸೈಡ್ದ ಆರಲ್ಲಿ ಐತೆ ಅಣ್ಣ?
ಹೌದ್ರಣ್ಣ.
ಹಾಂ ಹಾಂ. ಸಮಾಧಾನ ಅದಾವ್ರಿ?
ಹಾಂ, ಸಂಬಂಧ ಸ್ವಾದವಣ್ಣ.
ಐದತ್ತು ಏನಿಲ್ಲ ಅಣ್ಣ.
ಐದದು ಏನಿಲ್ಲಣ್ಣ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು 1.30 ಹೇಳ್ತಣ್ಣ.
ಎಷ್ಟು ರೀ ಅಣ್ಣ?
1.30 ರೀ.
1,30,000 ರೀ.
ಹಾಂ,
ಎಲ್ಲಿ ತನಕ ಬಂದ್ರೆ ವಿಚಾರ ಐತ್ರಿ ಅಣ್ಣ?
1.5 ಬಂದ್ರೆ ಕೊಡ್ದೈತಣ್ಣ.
1 ಲಕ್ಷದ ಮ್ಯಾಲೆ ಒಂದು 5,000 ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ
ಹಾಂ, ಇಲ್ಲಿ ತನಕ ಯಾರು ಕೇಳ್ಯಾರ ಅಣ್ಣ?
ಹಾಂ, ಕೇಳತ್ತಾರ ಹಂಗೆ ಬೇಡತ್ತಾರಣ್ಣ ರೀ.
ಹೌದ್ರಿ, ಚಂದ ಅದಾವ್ರಿ,
ಹೌದ್ರಣ್ಣ. ಹೌದು.
ಸಮಾಧಾನ ಅದಾವ್ರಲ್ಲ ಅಣ್ಣ?
ಹಾಂ, ಸಮಾಧಾನದ ಸಾಧ್ಯ ಅವ್ರಣ್ಣ.
ಹಾಂ ಹಾಂ. ಈ ಕಡೆ ಇಟ್ಕೊಳ್ರಣ್ಣ, ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ತೋರ್ಲಣ್ಣ.
ಹಾಂ ರೀ.
7483
ಹಾಂ ರೀ.
4099 58.
ಹಾಂ ರೀ. 58.
ಹಾಂ,
ಓಕೆ, thank you ಅಣ್ಣ. ಅವು ನಿಮ್ಮ ಅಲ್ರಿ ಅಣ್ಣ?
ನಮ್ಮ ಅಲ್ಲ ಚಿಕ್ಕ ಅಂತ.
ಸಂಜೆನ ವ್ಯಾಪಾರ ಮಾಡತ್ತೀರಿ? ಯಾವ್ರಿ ಸೌಕರ?
ಪಟ್ಕೊಂಡಿರಿ.
ಪಟ್ಕೊಂದಿರಿ, ರೈತರಿ?
ಹ್ಞೂ ರೀ, ರೈತ.
ಹಾಂ ಹಾಂ. ಈ ಹೊರಗಳು ಹಲ್ಲು ಹಚ್ಚಾವೇನ್ರಿ ಅಣ್ಣ?
ಒಂದು ಹಚ್ಚೈತಿ, ಒಂದು ಹಚ್ಚಿಲ್ಲ ರೀ.
ಯಾವ್ದು ಹಚ್ಚೈತ್ರಿ?
ಇದು ಹಚ್ಚೈತಿ ರೀ.
ಹಾಂ ಹಾಂ. ಈಚೆ ಕಡೆದು ಹಚ್ಚಿಲ್ಲೇನು ರೀ?
ಇಲ್ಲ ಇಲ್ಲ ರೀ.
ಎಷ್ಟು ವರ್ಷದ ಕರ ಅದಾವ್ರಿ ಇವ?
ಇವು 2 4 ವರ್ಷ ಅದು ಆಗಿರ್ಬೇಕು ನೋಡ್ರಿ.
ಹಾಂ ಹಾಂ. ಒಂದು 3 ವರ್ಷ ಮುಂದಿನ ಕರುಗಳು ಅದಾವ್ರಿ.
ಹ್ಞೂ, 3 ವರ್ಷ.
ಕೊಳಗಟ್ಟೆ ರೀ?
ಹ್ಞೂ, ಕಾಳು ಕಟ್ಟ್ರಿ ಎಲ್ಲ, ರೆಂಟಿ ಪಂಟಿ ದಿಂಡು ಎಲ್ಲ ಹೊಡ್ದದ.
ಹೊಲ್ದಾಗೆಲ್ಲ ಮಾಡ್ಯಾರಿ?
ಹ್ಞೂ ರೀ.
ಹಾಂ ಹಾಂ. ಎಡಕ್ಕ ಬಲಕ್ಕ ಏನದಾವ್ರಿ? ಎರಡು ಎರಡು ಹೆಗಲು ಹೋಕ್ಕವ್ರಿ?
ಹೋಕಾವ್ರಿ ಹೋಕಾರ್ರಿ.
ಎರಡು ಎರಡು ಕಡೆ ಹೋಕ್ಕವ್ರಿ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಫೋರ್.
ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು 1.30 ಹೇಳ್ತೀವಿ ರೀ.
1,30,000 ರೀ ಜೋಡಿಗೆ ರೀ.
ಹ್ಞೂ ಹ್ಞೂ.
ಸ್ನೇಹಿತರೆ, ಇವು ಗೋಕಾಕ್ ತಾಲೂಕಿನ ಪಟ್ಟಗುಂದಿ ಊರುಗಳ ಒಂದು ಜೋಡಿ ಅದಾವು. ಇವಕ್ಕೆ ಅವ್ರ ಕಿಮ್ಮತ್ತು 1,30,000 ಹೇಳ್ತಾರೆ. ಎಷ್ಟು ಬಂದ್ರೆ ವಿಚಾರ ಐತ್ರಿ ಅಣ್ಣ?
ನೋಡಿದ್ರಲ್ಲ ಮತ್ತೆ ರೀ.
ಅಲ್ರಿ, ಏನು 1 ಲಕ್ಷ ಮುಂದ್ರೋ, 1 ಲಕ್ಷ ಒಳಗೋ, 80ರ ಮುಂದೋ, 90ರ ಮುಂದೋ?
ಒಂದರ ಹಿಡ್ಕೊಂಡೋದ್ರು ಮತ್ತೇನು ಮ್ಯಾಲ ಅದೇನು ಹೇಳ.
ಒಂದ್ರ ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹ್ಞೂ ರೀ.
ಹಾಂ ಹಾಂ, ನಿಮ್ದಷ್ಟು ನಂಬರ್ ಹೇಳ್ರಲ್ಲ ಅಣ್ಣ, ಮೊಬೈಲ್ ನಂಬರ್
ನಂಬರ್ ರೀ ಹೇಳು ಹೇಳು. ಡಬಲ್
ಹೇಳ್ರಣ್ಣ. 9900834439. Okay, thank you ಅಣ್ಣ.
ಹ್ಞೂ.
ಆಯ್ತೈತ್ರಿ ಅದು?
ಇಲ್ಲ ಹೇಳ್ರಿ, ಇಲ್ರಿ, ಅನ್ಸ್ತೈತೆ.
ಕ್ಯಾಮ್ರಾ ನೋಡಿ ಮುಂದೆ ಬರೋದೈತೆ.
ಇಲ್ರಿ, ಅನ್ಸ್ತೈತೆ ರೀ.
ಬರೋಬರ್. ಮತ್ತೆ ಯಾವ ಅದಾವ್ರಿ ಅಣ್ಣ ನಿಮ್ಮ?
ಈಗ ಒಟ್ಟಾರೆ ನಮ್ಮ.
ಹಾಂ ಹಾಂ, thank you ಅಣ್ಣ. ಯಾವ್ರಿ ಅಣ್ಣ?
ಬಗರ್ನಾಳದ ರೀ.
ಯಾವ್ರಿ?
ಬಗರ್ನಾಳದ ರೀ.
ಬಗರ್ನಾಳ್ ರೀ, Mudalagi ತಾಲೂಕಲ್ರಿ?
ಹಾಂ. ಹಾಂ ರೀ.
ಹಾಂ ಹಾಂ. ಹಲ್ಲಾಗ ಹೆಂಗದಾವ್ರಿ ಹೊರ್ಗಳು?
ನಾಲ್ಕಲ್ಲಿ ಆರಲ್ಲ ರೀ.
ಯಾವ್ದು ನಾಲ್ಕಲ್ಲಿ ಐತ್ರಿ?
ಈಚೆ ಕಡೆದು ನಾಲ್ಕಲ್ಲಿ ಐತ್ರಿ, ಆಚೆ ಕಡೆದು ಆರಲ್ಲಿ ಐತ್ರಿ.
ಸ್ವಲ್ಪ ಬರ್ಲ ಮುಂದ್ರಿ, ಇನ್ನಟ್ಟು ಬರ್ರಿ.
ಹಾಂ ರೀ.
ಇದು ನೀವೀಗ ನಿಮ್ಮ ಕಡೆ ಐತೆ, ಅದು ನಾಲ್ಕಲ್ಲಿ ಐತ್ರಿ?
ಹಾಂ, ನಮ್ಮ ಕಡೆ ನಾಲ್ಕಲ್ಲಿ ಐತ್ರಿ.
ಇದ್ರಿ ಆರಲ್ಲಿ.
ಆರಲ್ಲಿ ಐತ್ರಿ.
ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೆ 1.20 ಹೇಳ್ತಾರೆ.
1,20,000 ರೀ.
ಹಾಂ.
ಹಾಂ ಹಾಂ, ಕೊಳಗಟ್ಟೆ ರೀ, ಮೊಟ್ಟೆ ಕೆಲಸ ಎಲ್ಲ ರೀ.
ಎಲ್ಲ ಕೊಳಗಿಟ್ಟವ್ರಿ. ಹಾಂ, ಎಲ್ಲ ಅದ.
ಹಾಂ ಹಾಂ, ಸಮಾಧಾನ ಅದಾವ್ರಿ?
ಸಾದ ಸಮಾಧಾನದವ್ರಿ.
ಸಾದ ಅದಾವ್ರಿ.
ಹಾಂ.
ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ನಂಬರ ನಮ್ಗೆ ಗೊತ್ತಿಲ್ಲ ರೀ. ಅದು ತೆಗಿತ್ನಪ್ಪ ರೀ.
ಹೆಂಗೈತ್ರಿ ಇವತ್ತು ವ್ಯಾಪಾರ?
ಏನು ರೀ ವ್ಯಾಪಾರ ಹಿಂಗೆ ರೀ, ಒಟ್ಟು ಡಿಮ್ ಐತ್ರಿ.
ಏನು ಡಿಮ್ ಐತ್ರೋ ಅಟ್ ಕೂಡೈತೋ? ಐತ್ರಿ ಅಣ್ಣ ನಂಬರ್ ಹೇಳ್ರಲ್ಲ.
ಐತಿ ಗಪ್ರಿ. ಗಪ್ರೆ ಬರ 966 ರೀ.
966
36.
ಏನಂದ್ರಣ್ಣ?
36 ರೀ.
36
72 ರೀ.
72 11 8.
11 ರೀ. 8.
ಹಾಂ ಹಾಂ, ಬಗರ್ನಾಳ್ದು ಅಲ್ರಿ?
ಹಾಂ, ಬಗರ್ನಾಳ.
ಫೈನಲ್ ರೇಟ್ ಏನಂದ್ರಣ್ಣ?
1.20 ಹೇಳ್ತೀರಿ ಅವಕ್ಕೆ.
1.20 ಆದ್ರೆ ವ್ಯವಹಾರ ಮಾಡ್ಕೋತೀರಿ.
ಹಾಂ, ಕೊಡೋದ 1 ಲಕ್ಷ, 1 ಲಕ್ಷ.
ಹಾಂ ಹಾಂ, ಅವು ನಿಮ್ಮವನ್ನ ರೀ?
ಹಾಂ, ಅವು ನಮ್ಮೂರು.
1 ಲಕ್ಷ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ?
ಹಾಂ ಹಾಂ, ವ್ಯಾಪಾರ ಮಾಡೋದು.
ಹಾಂ ಹಾಂ, 1.20 ಹೇಳ್ತೀರಿ, ಒಂದ್ರ ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ ಹಾಂ.
ಇಲ್ಲ ಎಷ್ಟು ಬರಲಿ ಅಣ್ಣ ಇವತ್ರ ಕಡೆ? ರೈತ್ರಣ್ಣ
ಹಾಂ ರೀ, ವ್ಯಾಪಾರಿಗೆ.
ವ್ಯಾಪಾರಸ್ಥರ? ಹಾಂ ಹಾಂ, ಇವು ಹೆಂಗದವ್ರಿ ಬ್ಯಾಗ?
ಹಾಂ. ಇವು ಎರಡು ಅರಲ್ದವ್ರಿ.
ಎರಡೂ ರೀ.
ಹಾಂ.
ಹಾಂ ಹಾಂ, ಇವಕ್ಕಿಂತ ಇವು ಹಿರಿಯವು ರೀ?
ಇಲ್ಲ ರೀ, ಸಣ್ಣವು ರೀ.
ಸಣ್ಣ ಏನು ರೀ?
ಹಾಂ.
ಹಾಂ ಹಾಂ, ಇವು ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇವಕ್ಕೆ 85 ರೀ.
75,000 ರೀ?
85 ರೀ.
85,000 ರೀ ಜೋಡಿಗೆ ರೀ.
ಹಾಂ ರೀ. ಹಾಂ ರೀ.
ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಇವು ರೀ 70 ಮಾತ್ರ ಕೊಡ್ಬೇಕು ಅನ್ನೋದು ಐತ್ರಿ.
70 ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ.
ಹಾಂ ಹಾಂ, ಒಳ್ಳೇದು. ಇದು ಆಯ್ತೈತೇನು ರೀ?
ಇಲ್ಲ ರೀ, ಐದಿಲ್ಲ ರೀ, ಯಾವ ಐದಿಲ್ಲ.
ಹ್ಞೂ, ಚಂದ ಅದವ್ರನ್ನ.
85 ಹೇಳಿ 70ರ ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ. ಹಾಂ.
ಇವನ 1.27 1 ಲಕ್ಷದ ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ, ವ್ಯಾಪಾರ.
ಹಾಂ, ಬಗರ್ನಾಳ ಅಂದಿರಲ್ಲ?
ಹಾಂ, ಬಗರ್ನಾಳ.
ಹಾಂ, thank you ಅಣ್ಣ.
ಆಯ್ತು.
ಯಾವ್ರಿ ಅಣ್ಣ?
ಬೆಟಗೇರಿ.
ಬೆಟಗೇರಿ. ರೈತ್ರಣ್ಣ?
ಹಾಂ ರೀ.
ಹಾಂ ಹಾಂ. ಹೊರಗಳು ನಿಮ್ಮವನ್ನ ರೀ?
ಹಾಂ, ನಮ್ಮೂನವ್ರೆ.
ಬರಲಿ ಅಣ್ಣ ಹೊರಗಳ ಕಡೆ. ಹಲ್ಲ ಚವನ?
ಹಾಂ, ಎಡಲ್ದವ್ರೆ.
ಎರಡೂ ರೀ?
ಹಾಂ.
ಎರಡು ಎರಡಲ್ಲಿ ಅದಾವನ್ ರೀ?
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
1.60.
1,60,000 ರೀ.
ಹಾಂ.
ಎಷ್ಟು ಬಂದ್ರೆ ವಿಚಾರ ಐತಣ್ಣ?
1.25 30ರ ತನಕ.
1,25,000 ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ಚಂದ ಅದಾವ್ರಿ. ಮನೆಯವ್ರಿ ಅಣ್ಣ?
ಹೇಳ್ರಿ, ತೊಗೊಂಡು ಮೇಯ್ಸಿದ್ದು ರೀ.
ತೊಗೊಂಡಿದ್ವನ ರೀ. ನಿಮ್ಮ ಮನ್ಯಾಗಿದ್ದ ಎಷ್ಟು ದಿನ ಆತ್ರಿ?
ಒಂದು 6 ತಿಂಗಳ ಮ್ಯಾಗ ಆತು ರೀ.
6 ತಿಂಗಳು ರೀ. ನೀವು ಎಲ್ಲಿ ತೊಗೊಂಡಿದ್ರಣ್ಣ?
ಇವ್ನ ನಾವು ಎರಗಟ್ಟೆಗೆ ತೊಗೊಂದಿರಿ.
ಎರಗಟ್ಟ್ಯಾಗ ರೀ. ಹಾಂ ಹಾಂ. ನಂಬರ್ ಅಷ್ಟು ಹೇಳ್ರಲ್ಲ.
8105
8105
9410 10 77 7.
94 10 77. Okay, thank you ಅಣ್ಣ. ಮತ್ತೆ ಯಾವ್ದವ್ರಿ ನಿಮ್ಮ?
ಹೇಳ್ರಿ.
ಪುಟ್ಟ ಏನೋ ನಿಂದ ಹೆಸ್ರು? ಹರುಷ ರೀ. ಹಾಂ, ಯಾವ್ರವ? ಏನಿಲ್ಲ ರೀ, ಹಂಗೆ ಹೇಳ್ರಿ ವಿಡಿಯೋ. ನಿಮ್ಮ ಜೋಡಿ ಬಂದನ್ರಿ ಕಾಕ? ನಿಮ್ಮ ಜೋಡಿ ಬಂದನ್ರಿ ಪ್ಯಾಟಿಗೆ?
ಪ್ಯಾಟಿ ಬರ್ತಾನ್ರಿ.
ಹಾಂ ಹಾಂ. ಯಾವ್ರಿ ಕಾಕ?
ಜೋಕಾನಟ್ಟ ರೀ.
ಯಾವ್ರಿ?
ಜೋಕಾನಟ್ಟಿ.
ಜೊಕ್ಕಾನಟ್ಟಿ ಅವ್ರಿ. ಹಾಂ ಹಾಂ. ಇವೆರಡು ಜೋಡಿ ಅದಾವಲ್ಲ ರೀ?
ಹಾಂ, ಜೋಳದವ್ರಿ.
ಹಾಂ ಹಾಂ. ಹಲ್ಲಚ್ಚವ್ರಿ?
ಹಾಲು ಹಚ್ಚಿಲ್ರಿ.
ಎಷ್ಟು ತಿಂಗಳ ಕರ ಅದಾವ್ರಿ ಇವು?
ಏನ್ರಿ?
ಎಷ್ಟು ತಿಂಗಳ ಕರ ಅದಾವ್ರಿ?
ಎಂಟು ನಾವು ಲೆಕ್ಕ ಹಾಕಿಲ್ರಿ.
ಒಂದು 2 ವರ್ಷದ ಮುಂದೆ ಇರ್ಬೋದಲ್ಲ ರೀ?
ಇರ್ಬೇಕ್ರಲ್ಲ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು 85 ಹೇಳ್ತ್ರಿ.
ಜೋಡಿಗೆ ರೀ?
ಹ್ಞೂ.
ಹಾಂ ಹಾಂ. ಕೊಳಗಟ್ಟೆ ರೀ ಕಾಕ?
ಎಲ್ಲ ಹೊಡೆದವ್ರಿ.
ಯಾವ ಕೆಲಸ ರೀ?
ಏನ್ರಿ?
ಯಾವ ಕೆಲಸ ಮಾಡಿಸಿರಿ?
ರೆಂಟಿ ಕಾಲು ಹಾಕೋದು ಎಡಿ ಪಟ್ಟಿ ಎಲ್ಲ ಮಾಡಿ ನೋಡ್ರಿ.
ಮಾಡ್ಯಾವಲ್ಲ ರೀ. ಹಾಂ ಹಾಂ. ಎಷ್ಟು ಬಂದ್ರೆ ವಿಚಾರ ಐತಿ ಕಾಕ?
ಪಾಟಿ ನೋಡ್ರಪ್ಪ ಮಾಡಿ ಬಾ ಹೇಳಿ. ಹಾಂ,
ಕಾಕ ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಮತ್ತೆ ಏನು ಅಟ್ ಬಂದ್ರೆ ವಿಚಾರ ಸಣ್ಣ ಜನರ ಸಣ್ಣದವ್ರಿ.
ಅದ ರೀ. ಅಲ್ರಿ, ಏನು 70ರ ಮುಂದೆ 75?
ಹಾಂ, ಮುಂದಿನ ಸುದ್ದಿ ನೋಡ್ರಿ.
70ರ ಮುಂದೆ ರೀ.
ಹಾಂ, ಯಾರ್ದ್ರ?
ನಂಬರ್ ಗೊತ್ತೈತ್ರಿ ನಿಮ್ಮದು ರೀ?
ಮೊಬೈಲ್ ನಂಬರ್ ಆಯ್ತ್ರಲ್ಲ,
ಹಾಂ ರೀ. ಹಾಂ, ಹೇಳ್ರಲ್ಲ ಸ್ವಲ್ಪ
ಹೇಳಪ್ಪ.
ಹೇಳ್ರಣ್ಣ.
ಸರಿ,
ಸ್ನೇಹಿತರೆ, ಇವು ಜೊಕ್ಕಾನ ಟಿವಿ ಕೋಡ್ ಪಾಲಿಶ್ ಮಾಡಿಸ್ಕೊಳಕ್ಕೆ ಹೊಂಟಾರ ಅವರು.
ಎಲ್ಲಿ ಕಟ್ಟೋದು?
ಇವಕ್ಕೆ 85 ರೇಟ್ ಹೇಳ್ತಾರೆ.
ಬೂಟ್ಗಲ್ ಒಂದಿಲ್ಲ ಎಲ್ಲಿ
ಒಂದು 70ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರೆ.
ಕೊಟ್ಟದ್ ತಗೋ, ಮತ್ತೇನು ಮಾಡೋ.
ಹೇಳ್ತಾರಣ್ಣ ನಂಬರ್, ಮೊಬೈಲ್ ನಂಬರ್?
ಇಲ್ಲ.
ಐತ್ರಿ ಅಣ್ಣ ನಂಬರ್ ರೀ?
ಹೇಳ್ರಿ.
ನಂಬರ್ ಮೊಬೈಲ್ ಅಲ್ಲಿ ಮೇವು ತಿಂತ ಇರೋ ಹೋರಿ ಮತ್ತು ಈ ಹೋರಿ ಜೋಡಿ ಇವ. ನಂಬರ್ ಹುಡ್ಕ್ಯಾಡತ್ತಾರ ಅವರು, ರೈತರು ಅದಾರು. ಹಾಂ, ತಾವಿಲ್ಲಿ ಕಾಣ್ಬೋದು, ಎಲ್ಲ ಸಿದ್ಧತೆ ಒಳಗೆ ಬಂದಾರ ಪೇಟೆಗೆ ಅವರು. ಹಾಸ್ಗೊಳಗೆ ತಟ್ಟ.
ಹೋ ಹೋ ಜಗ್.
63633191 524. Okay, thank you ಅಣ್ಣ. ಕಾಕ ಮೈಕ್ ಕೊಡ್ರನ್ನ. ಸ್ನೇಹಿತರೆ, ಈ ಹೋರಿ ಮತ್ತು ಅಲ್ಲಿ ಕೋಡ್ ಪಾಲಿಶ್ ಮಾಡಿಸ್ಕೊಳಕ್ಕೆ ಹೋದಂಥ ಹೋರಿ ಜೊಕ್ಕ ನಟುವ ಹೇಳೋದು 85 ಹೇಳಿ 70 ಎಡಬಲ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರೆ. ಚಂದದವು. ಸೌಕರ ಮೈಕ್ ಅಷ್ಟು ಹಾಕೋರ್ಲ,
ಈಗ ಹಾಕೊಂಡು ಹೊಳ್ ಬರೋದು.
ಹೊಳ್ಳಿ ಬರಲ್ರಿ.
ಓ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ, ಯಾವ್ರಿ?
ಪಾಮ್ಲೀನಿ.
ಪಾಮಲ್ದಿನಿ ರೀ. ಹಲ್ಲ ಹಚ್ಚಿಲ್ಲಲ್ರಿ ಅಣ್ಣ?
ನಾ ಇಲ್ಲ ರೀ.
ಹ್ಞೂ ಹ್ಞೂ ಚಂದ ಅದಾವ್ರಿ. ಕೊಳಗಟ್ಟೆ ರೀ.
ಹಾಂ ಹುಡಿ.
ಏನೇನು ಕೆಲಸ ಮಾಡ್ಸ್ಯಾರ?
ಏ ಬಂಡಿ ಎಡಿಪಟ್ಟಿ.
ಹಾಂ ರೀ, ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡ್ಸ್ಯಾರ.
ಹ್ಞೂ ಹ್ಞೂ ಕಿಮ್ಮತ್ತು 95.
ಕಿಮ್ಮತ್ತು ಏನು ಹೇಳ್ಯಾರಣ್ಣ? ಜೋಡಿಗೆ 95,000 ರೀ.
ಹ್ಞೂ
ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಅಲ್ಲೇ ಒಂದು 10,000 ಹೆಚ್ಚು ಕಮ್ಮಿ.
ಹಾಂ ಹಾಂ, 85ರ ಮುಂದಿನ ಲೆಕ್ಕ ರೀ.
ಹ್ಞೂ
ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
99 ರೀ.
99 16 79 26 06.
16 79 26 06.
Okay, thank you ಅಣ್ಣ. ಅದ ರೀ ಮಾಡೇನಿ ರೀ. ನಮಸ್ಕಾರ ಸಾವ್ಕಾರ. ಎಷ್ಟು ಮೂರು ಜೋಡಿ ತಂದ್ರಿ ಇವತ್ತ?
ನಮಸ್ಕಾರ ರೀ. ಮೂರು ಅದಾವೆ ರೀ.
ಹಾಂ ಹಾಂ, ಮೂರು ಅದಾವನ್ ರೀ.
ಹಾಂ, 1.10 ರೀ.
ಇವ ಬ್ಯಾಗ್ ಹೆಂಗದಾವ ರೀ ಎತ್ಗಳು?
ಬಾಯಾಗ ಹೆಂಗದವ್ರಿ ಎತ್ತುಗಳು?
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ.
ಹಾಂ, 90 ರೀ.
ಕಿಮ್ಮತ್ತು ಏನು ಹೇಳ್ತೀರಿ? 90,000 ರೀ. ಕೊಡೋದ್ರಿ?
75 ರೀ.
75 ರೀ. ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ
ಸ್ವಲ್ಪ ಇವಾಗ ಅಲ್ರಿ ಹರಿದವ ಅಷ್ಟು ಮೇಸಿಲ್ಲ.
ಹಾಂ, ರಸ ಕಮ್ದವ್ರಲ್ಲ ರಸ.
ಹಾಂ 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 ನಂಬರ್ ಅಷ್ಟೇ ಹೇಳ್ರಲ್ಲ.
8 1 ರೀ 4 5 4 7
ಹಾಂ ರೀ. ಹಾಂ ರೀ. 4 8 1 4 7 6 4
6 4 6 9 5 1.
6 9 5 1. ಇಲ್ಲೊಂದು ಎತ್ತಲ್ರಿ, ಚಂದ ಐತಿ ಬರ್ರಿ. ಇಲ್ಲಿ ಎಷ್ಟು
ಹಾಂ ರೀ.
ನಿನ್ನೆ ವಾರ ಕೆಲಸ ಇತ್ತು ನಮ್ಮ ಮನ್ಯಾಗ, ಹಿಂಗಾಗಿ ಬರಲಿಲ್ಲ ರೀ. ಇದು ಒಂಟಿ ಐತ್ರಿ ಸೌಕರ್ಯ ಇದು.
ಹಾಂ, ಒಂಟಿ.
ಹ್ಞೂ, ಚಂದ ಐತ್ರಲ್ಲ. ಪಕ್ಕ ಕಿಲ್ಲ ರೀ ಯಾವಲ್ರಿ?
ಹಾಂ
ಹಾಂ ಹಾಂ, ಸಮಾಧಾನ ಐತ್ರಲ್ಲ.
ಹಾಂ, ಸಮಾಧಾನ ಐತಿ.
ಬ್ಯಾಗ್ ಹೆಂಗೈತ್ರಿ?
ಬಾಯಿ ದಂಡೆಯಲ್ಲಿ ಹೋಗೋದೈತಿ ರೀ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ಯಾರ ಸೌಕರ?
1.10 ರೀ.
1,10,000 ರೀ.
ಹಾಂ ರೀ.
ಕೊಡೋದ್ರಿ?
90ರ ಮುಂದೆ ರೀ.
90ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ,
ಹಾಂ ಹಾಂ, ಆಮೇಲೆ ಇದು ನಿಮ್ದು ರೀ ಒಂಟಿ?
ಯಾವ್ದು ರೀ?
ಇದು ಸಿಂಗಲ್ ಐತ್ರಲ್ಲ?
ಅದಲ್ಲ ರೀ.
ಅಲ್ರಿ, ನಿಮ್ದು ಅಲ್ರಿ ಸೌಕರ ಅದು?
ಅಲ್ಲ ಅಲ್ಲ.
ಹಾಂ ಹಾಂ, thanks ರೀ ಸೌಕರ.
ಹಾಂ,
ಚಂದ ಐತ್ರಿ. ಇದ್ರ ಜೋಡಿ ಐತ್ರಿ?
ಮಾರೈತ್ರಿ,
ಯಾವ ಪೇಟ್ಯಾಗ ಮಾರ್ರಿ?
ಮನ್ಯಾಗ ಮಾರೈತ್ರಿ.
ಮನ್ಯಾಗ ರೀ. ಹಾಂ,
ಮಾಡೋರು ಮುಡಲ್ಗೆ ಅವ್ರಿ.
ನಿಲ್ರಿ
ನೀನು ಹೇಳ್ಬಿಡ ನಿನ್ನ ನಂಬರ್ ಹೇಳಿ.
ಸೌಕರ. ಹೋರಿ ಕೋಡ್ ಮಾಡ್ಸೈತ್ರಿ?
ಹಾಂ, ಕೋಡ್ ಮಾಡ್ಸಾತಿ ಬರ್ರಿ.
ಹಾಂ ಹಾಂ, ಅಣ್ಣ ಅಂದ ಯಾವ ರೀ?
ಇದೇ ಮೂಡಲ್ಗೆ ಅವ್ರಿ.
ಮೂಡಲ್ಗಿ ಅವ್ರಿ.
ಕೋಡ್ ಮಾಡಕ್ಕೆ ಫೇಮಸ್ ರೀ ಅವ್ರು.
ಹೌದೇನು ರೀ?
ನಮ್ಮ ಕರ್ನಾಟಕದಾಗ ಹೆಚ್ಚು ರೀ ಅವ್ರು ಕೋಡ್ ಮಾಡಕ್ಕೆ. ಹೆಂಗೆ ಬೇಕಂಗಿದ್ರು ಕೋಡ್ ಚಲೋ ಮಾಡ್ತಾರೆ ರೀ.
ಹಾಂ ರೀ. ಹಾಂ ಹಾಂ, ಅದನ್ನ ಸಬಳ ಸುದ್ದಿ ಮಾಡ್ತಾರೆ.
ಬೇಕಾದಂಗೆ ಇರಲ್ಲ ರೀ, ಅದ ಸುದ್ದಿ ಮಾಡಿ ಕೊಡ್ತಾರೆ ರೀ.
ಹಾಂ ರೀ.
ಒಟ್ಟು ಎರಡು ಐಲಿ ಮೂರು ಸಲ ಮಾಡಿಸ್ರ ನಾವು
ಹಾಂ ರೀ.
ಶುದ್ಧ ಮಾಡ
ಹೆಂಗೆ ಹೇಳ್ತಿರಲ್ಲ ಹಂಗೆ ಸುದ್ದಿ ಮಾಡಿಬಿಡ್ತಾರೆ.
ಹಾಂ ಹಾಂ ಹಾಂ, ಆಮೇಲೆ ನಮಗೆ ಇನ್ನೊಂದು ಮಾಹಿತಿ ರೀ, ಇವು ಕೋಡ್ ಕಟ್ತಾರಲ್ರಿ,
ಹಾಂ ಹಾಂ, ಅವ್ರಕ್ಕಿಂತ ಇವ್ರದ್ದು ಹೆಚ್ಚು ರೀ.
ಅವ್ರದ್ದು
ಅವ್ರದ್ದು ಕೋಡ ಪಳ್ಳ ಆಕೈತ್ರಿ, ಇವ್ರದ್ದು ಏನಿಲ್ಲ ರೀ. ಅದ ಬರೋದ್ರಾಗ ಚಂದ ಮಾಡ್ತಾರೆ ರೀ ಅವರು.
ಇದು ಸಣ್ಣ ಇದ್ದಾಗಿಂದನ ನಿಮ್ಮ ಕಡೆ
ಹಾಂ ಮಾಡ್ಕೊತ ಬಂದ್ರೆ ತಾಣ ಲೆವೆಲ್ ಬರ್ತಾವ್ರಿ.
ಸಣ್ಣ ಐತ್ರಿ ಇವ್ರು. ನೀವು ಎಲ್ಲಿ ಹೆಂಗೆ ಹೇಳ್ತಿರಲ್ಲ ಹಂಗೆ ಮಾಡ್ತಾರೆ ರೀ.
ಮತ್ತು ನೀವು ಅದನ್ನು ಅದೇನು ಮಾಡೋದಾರಲ್ಲ, ಅದು ಮುಂದೆ ಹೋಗಿ ಕೋಡ್ ಪೆಟ್ಟು ತಿಂತಾರ.
ಹಾಂ ಹಾಂ, ಮತ್ತು ಹಾಂ ರೀ. ಹೌದು ರೀ.
ಗಡ್ಡಿ ಸಡ್ಲ
ಗಡ್ಡೆ ಸಲ ಆಗೋದು, ನಡು ಗಡ್ಡೆ ಪಳಿ ಬಿಡೋದು, ಹಂಗಾಗತ್ತಾವ.
ಹಾಂ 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 ರೀ.
ಈಗ ನಮ್ಮ ಕೈಲಿ ಮಾಡ್ಸಂದ್ರೆ ಕೋಡ ಬೆಳವಣಿಗೆ ಚಲೋ ಬರ್ತೈತೆ ರೀ.
ಹಾಂ ರೀ. ಹಾಂ ಹಾಂ ಹಾಂ, ಅಂದ್ರೆ ಒಂದು 3-4 ಜನ ಕೇಳಿರಿ ನನಗೆ ಕೋಡ್ ಕಟ್ಟೋರ್ದು ಏನಾರು ನಿಮ್ಮ ಕಡೆ ನಂಬರ್ ಐತೆನಾ, ನಂಬರ್ ಐತೆನಾ, ಅದಕ್ಕೆ ಕೇಳಿ ಹೇಳ್ರಿ ಅಣ್ಣ.
ಹಾಂ ಹಾಂ ಹಾಂ, ಹೌದಾ, ಬರೋಬರ್.
ಅದಕ್ಕಿಂತ ಇದೇ ಚಲೋ ಅಂದ್ರಿ.
ಇದು ಬೆಟ್ರ್ ಇದು.
ಹಾಂ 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 ಹಾಂ, ಹೌದೇನು ರೀ?
ಒನ್ ನಂಬರ್ ಇದು. ಏನು ತ್ರಾಸ ಇಲ್ಲದ ಇದು. ಹೌದು.
ಹಿಂಗೆ ನೀವು ಇದನ್ನ ಒಂದು 3-4 ಸರಿ ಮಾಡಿದ್ರೆ ಅವು ಇವು ಇದ್ದಿದ್ದು ಸರಿ ಆಗ್ತಾವೆ ರೀ?
ಹಾಂ, ಶುದ್ಧ ಹಾಂ, ಗ್ಯಾರಂಟಿ ನಾ ಕೊಡ್ತೀನಿ ರೀ.
ಹೌದೇನು ರೀ?
ಹೌದು.
ಆ ಯಾವ ವಯಸ್ಸೊಳಗೆ ಅದನ್ನ ಶುರು ಮಾಡ್ಬೇಕು ರೀ?
ಕರ ಇದ್ದಾಗ ರೀ.
ಕರ ಇದ್ದಾಗನ ರೀ.
ಹಾಂ, ವರ್ಷ ವರ್ಷ ಕರ.
ಹಾಂ ಹಾಂ ಹಾಂ, ನೀವು ಮಾಡ್ತೀರಣ್ಣ ಅದನ್ನ?
ಹಾಂ, ಮಾಡ್ತೀನಿ.
ಹಾಂ ಹಾಂ, ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
9945
9945 4414 65.
4414 65 5.
ಫೋನ್ ಹಚ್ಚಿರ ಹೋಗ್ತೀರಣ್ಣ ರೈತರ ಕಡೆ?
ಹಾಂ, ಹೋಗ್ತೀರ.
ಹೋಗ್ತೀರಿ.
ಹೊಳ್ಳಿ.
ಸ್ವಲ್ಪ ದೂರ ಇದ್ರೂ ಹೋಗ್ತೀರಿ?
ಹಾಂ, ಹೋಗ್ತೀರ.
ಅದೇನು ರೇಟ್ ಭಾಳ ತೊಗೊಳ್ರಿ ಅವ್ರೇನ.
ಹಾಂ ಹಾಂ ಹಾಂ, ಈಗ ಅದನ್ನ ಹಂಗೆ ಸುದ್ದಿ ಮಾಡೋದಿದ್ರೆ ಎಷ್ಟು ಹೋಗ್ತೀರಣ್ಣ? ಏನು ನೀವು ಈಗ
ಅದು ಒಂದು ಕೋಡ್ ಮಾಡಕ್ಕೆ ಒಂದು 300 400 ರೂಪಾಯಿ ತೊಗೋತಾರೆ ಒಂದು ಊರಿಗೆ ರೀ.
ಅದು ಅದು ಹಾಂ, ತೋತು.
ಈಗ ಒಂದು ಈಗ ನೀವು ಮಾಡತ್ತೀರಿ, ಇದು ಒಂದು 300ರಿಂದ 400 ರೂಪಾಯಿ ರೀ.
ಹಾಂ, 300 400.
ಈ ಸಣ್ಣ ಹೋದ್ರ ಕಮ್ಮಿ ತೋತಾರ,
ತಗೋತಾರೆ.
ಹಾಂ ಹಾಂ.
ದೊಡ್ಡ ಹೋದ್ರ ಢೇಸ್ ತೋತಾರ.
ಇಲ್ಲಿ ಹೌದೇನು ರೀ?
ಅದು ನೋಡಿ ಲೆಕ್ಕದಾಗ ತೊಗೋತಾರೆ ರೀ. ಹ್ಞೂ.
ಇಲ್ಲಿ ನಿಮಗೆ ಏನಂತಾರೆ ಅಣ್ಣ ಮೂಡಲ್ಗ್ಯಾಗ?
ಮೂಡಲಗಿ ರಾಜು ಕೋಡ್ ಪಾಲಿಶ್ ಮಾಡತ್ತಾರ ರೀ.
ಹಾಂ ಹಾಂ.
ಮೂಡಲಗಿ
ಫೋಟೋ ಸ್ಟುಡಿಯೋಕ್ಕೆ ಬಂದು ಕೇಳ್ರೆ ಎಲ್ಲಾರು ಹೇಳ್ತಾರೆ ರೀ.
ಯಾವ ಫೋಟೋ ಸ್ಟುಡಿಯೋ ರೀ?
Renuka photo studio ಸರ್ಕಲ್.
Renuka ರೀ. okay ರೀ. ಹಾಂ ಹಾಂ. ಮತ್ತೇನು ಹೇಳೋದೈತೇನು ರೀ ಕೋಡಿನೊಳಗೆ?
ಏನಿಲ್ಲ ಇದು ಸ್ಟೈಲ್.
ಹಾಂ ಹಾಂ. ಇಲ್ಲ, ಸ್ವಲ್ಪ ಏನು ಕಾಳಜಿ, ರೈತರು ಯಾವ ರೀತಿ ಕಾಳಜಿ ತೊಗೋಬೇಕು ಅನ್ನೋದು.
ರೈತರು ಕಾಳಜಿ ಮಾಡ್ರಟ ಬೆಳಗ್ಗೆ ಚಲೋ ಆಗೈತ್ರಿ ರೀ.
ಹಾಂ ರೀ.
ದನಗಳು ಮತ್ತು ವ್ಯಾಪಾರ ಚಲೋ ಆಗೈತ್ರಿ ರೀ.
ಹಾಂ ಹಾಂ
ಯಾವುದಾಗಲಿ ಕಣ್ಣಿನ ನಜರ್ ಮ್ಯಾಗ ನೋಡ್ರಿ, ಯಾವುದಾಗಲ್ಲ ರೀ.
ಹಾಂ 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 ಹಾಂ
ಮನಸ್ಸು ಮಂಗ್ಯಾ ನೋಡ್ರಿ. ಸುದ್ದಿದ್ರೆ ಎಲ್ಲ ಒಂದು 4 ರೂಪಾಯಿ ಹೆಚ್ಚು ಬರ್ತಾವೆ ರೀ.
ಹಾಂ ರೀ.
ಸುದ್ದಿರ್ಲಿಕ್ಕಂದ್ರೆ ಅವು ಅಟ್ರಗಟ್ಟ.
ಹಾಂ ಹಾಂ. ಅದ ಅದ ರೀ, ಸ್ವಲ್ಪ ಹಂಗಂಗೆ ಆಕೈತೇನು ರೀ.
ಹಾಂ, ಅಟ್ಟ ನೋಡ್ರಿ.
ಒಳ್ಳೇದು ರೀ, ಒಳ್ಳೇದು. ಹಾಂ ರೀ. ಇಲ್ಲೇ ಇರಲ್ಲ ನಮ್ಮ ಸುತ್ತಮುತ್ತ ಹಳ್ಳ್ಯಾಗ, ಆಜು ಬಾಜು ತಾಲೂಕ್ನ್ಯಾಗ ರೀ.
ಇಲ್ಲ ಸುತ್ತಮುತ್ತ ಹಳ್ಳಿ ಇದು.
ಹೌದಲ್ಲ ರೀ ಸಾವ್ಕಾರ?
ಹಾಂ, ಅದ ರೀ.
ಹಾಂ ಹಾಂ.
ಪಗಾರ ಕೊಟ್ರೆ ಬರ್ತಾರೆ.
Thanks ರೀ ಅಣ್ಣ.
ಓಕೆ. ಇವು ಹೋರಿ ಅದಾರಲ್ಲ ಇವ.
ಅಣ್ಣ, ಇನ್ನೊಂದು 2 ನಿಮಿಷ ರೀ ಟೈಮ್ ನಿಮ್ಗೆ ತೊಗೋತೀನಿ ನಾನು. ಒಂಚೂರು ಈ ಕಡೆ ಬರಲ್ಲ.
ಹಾಂ, ತಗೋರಿ ಹೋರಿ.
ಇವು ಕೋಡ್ ಅದಾವ್ರಲ್ಲ ಇವ, ಈಗಿಂದ ಶುರು ಮಾಡ್ಬೇಕೇನ್ರಿ ಅವನು?
ಹಾಂ, ಹೇಳ್ರಲ್ಲ. ಹಾಂ, ಈಗಿನ ಶುರು ಮಾಡ್ಬೇಕು ನೋಡ್ರಿ.
ಹಾಂ ಹಾಂ ಹಾಂ.
ಈಗಿನ ಶುರು ಮಾಡ್ರಟ ವಾಗತೆ ಆಗ್ತಾರೆ, ಸಬಳ ಬರ್ತಾವ್ರಿ, ಮ್ಯಾಗ ಇಳಂಗೆ ಕೋಡ್ ಆಗ್ತಾವ್ರಿ, ಚಂದ ಬರ್ತಾವೆ.
ಹಾಂ ರೀ. ಹಾಂ ಹಾಂ ಹಾಂ.
ಈಗ ಹಿಂಗೆ ಬಿಟ್ರಂದ್ರೆ ಕೋಡ ಆ ಅಡ್ಡ ದಿಡ್ಡಿ ಹೋಗ್ಬಿಡ್ತಾರೆ.
ಹಾಂ ರೀ. ಸ್ವಲ್ಪ ಈ ವಯಸ್ಸಿನಿಂದ ಅವು ಕೋಡ್ ಮಾಡಕ್ಕೆ ಹಚ್ಚಿದ್ರೆ ಬರೋಬ್ಬರ ಆಕವ್ರಿ.
ಹಾಂ, ಈ ವಯಸ್ಸಿನಾಗ ಮಾಡ್ರೆ 3 ಸಲ ಮಾಡಿಸ್ಬೇಕು ರೀ. 3 ಸಲ 3 ಸಲ ಮಾಡಿಸ್ಬೇಕು.
3 ಸರಿ ರೀ. 2 ತಿಂಗಳಿಗೆ ಮಾಡಿಸ್ಬೇಕು ರೀ?
3 ತಿಂಗಳಿಗೆ ಒಮ್ಮೆ ರೀ.
3 ತಿಂಗಳಿಗೆ 3.
ಅಂದ್ರೆ 9 ತಿಂಗಳಾಗ 3 ಸಲ ಮಾಡಿಸ್ಬೇಕು ರೀ.
ಅದು 9 ಹುಟ್ಟಿ 9 ತಿಂಗಳು. ಹಾಂ ಹಾಂ.
9 ತಿಂಗಳಾಗ ಒಟ್ಟಾರೆ
ಒಟ್ಟು 9 ತಿಂಗಳ ಅವಧಿಯೊಳಗೆ 3 ಸರಿ ಮಾಡಿಸ್ಬೇಕು.
ಮಾಡಿಸ್ಬೇಕು ರೀ.
ಅವೆಲ್ಲ ಸಬಳ ಇರುತ್ತೆ, ಲೆವೆಲ್ ಬರ್ತಾವೆ.
ಲೆವೆಲ್ ಬರ್ತಾವೆ ರೀ.
ಓಕೆ,
ಮತ್ತು ಹಿಂಗೆ ಬಿಟ್ರಂದ್ರೆ ವಾಗತ್ತೆ ಬರ್ದ್ರು, ಅಡ್ಡ ದಿಡ್ಡ ಹೋಗಿಬಿಡ್ತಾವೆ, ಚಂದ ಕಾಣೋಲ್ಲ.
ಬರೋದಿಲ್ಲೇನು ರೀ? ಹಾಂ ಹಾಂ ಹಾಂ. ಆಯ್ತು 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 ರೀ, ಆಯ್ತು. Thank you ರೀ. ಯಾವ್ರಿ ಕಾಕ?
400.
ನಾಗ್ನೂರು ರೀ.
ಹ್ಞೂ, ಒಂದ ರೀ.
ಒಂದ ತಂದಿರಿ? ರಾಜಾನ ಜರ್ಸಿ ಏನು ರೀ ಇವ?
ಹ್ಞೂ ರೀ, ಕಂಟ್ರಿ ಐತೆ ರೀ, ಕಂಟ್ರಿ.
ಹಾಂ ಹಾಂ. ಓ ರೀ, ಕಂಟ್ರಿ ರೀ. ಕಿಮ್ಮತ್ತು ಏನು ಹೇಳಿರಿ ಇದಕ್ಕೆ?
ಅದಕ್ಕೆ 28 ರೀ, 28.
ಓ ರೀ, 28,000 ರೀ. ಎಷ್ಟು ಬಂದ್ರೆ ವಿಚಾರ ಐತ್ರಿ
ಏನು?
ವ್ಯಾಪಾರಕ್ಕೆ ನಿಂತ ಮೇಲೆ ರೀ?
ಹ್ಞೂ,
ಹಾಂ ಹಾಂ ಹಾಂ. ನಂಬರ ಗೊತ್ತೈತ್ರಿ?
ನಿಮ್ಗೆ ಗೊತ್ತಿಲ್ಲ ರೀ.
ಅಣ್ಣ ನಿಮ್ದು ರೀ ಇದು? ಅಲ್ಲ ಅಲ್ಲ. ಹಾಂ ಹಾಂ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ಮ್ಯಾಳಂಕಿ ರೀ.
ಮೆಳವಂಕಿ ರೀ. ಹಾಂ ಹಾಂ. ಎಷ್ಟು ಜೋಡ್ ತಂದ್ರಿ ಅಣ್ಣ?
ಒಂದು 7-8 ಅದಾವ ರೀ.
7-8 ಜೋಡ್ರಿ.
ಹಾಂ,
ಹಾಂ. ಇವು ಬಾಯಾಗ ಹೆಂಗದಾವ್ರಿ ಇವು?
ಇವು ಎರಡಲ್ಲಿ ಎರಡಲ್ದಾವ ರೀ.
ಎರಡು ಎರಡಲ್ಲಿ ಎರಡಲ್ಲ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
ಇವಕ್ಕೆ 85 ರೀ.
85 ರೀ. ಸಮಾಧಾನ ಅದಾವ್ರಲ್ಲ?
ಹಾಂ, ಸಮಾಧಾನ ಅದಾವ ರೀ.
ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಕೊಡುವ 75 ರೀ, ಎಡಬಲ ಕೊಡ್ತಿರ್ಲೆ.
75 ರೀ. ಎಡಬಲ ವ್ಯಾಪಾರ ಮಾಡ್ಕೋತೀರಿ.
ಹಾಂ.
ನಂಬರ್ ಅಷ್ಟೇ ಹೇಳ್ರಲ್ಲ.
944 92 85 6 8 2.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಮೇವು ಮನೆಯಿಂದ ಅಂತ ತರ್ತೀರಣ್ಣ? ಇಲ್ಲಿ ಇಲ್ಲೇ ಕೊಂಡು ತೊಗೋತೀರಿ?
ಏ ಇಲ್ರಿ, ಕೊಂಡ ತೊಂದದ ರೀ. ಹಾಂ ರೀ.
ಹಾಂ ಹಾಂ. ಅಲ್ಲಿ ಎಷ್ಟು ನಡ್ರಿಲ್ಲ ಅಣ್ಣ ಆ ಊರುಗಳು?
ಅಣ್ಣ, ಇವು ನಿಮ್ಮ ಓನರ್ಲ?
ಹಾಂ, ಇವು ನಮ್ಮ ಓನರ್ ರೀ.
ಹಾಂ ಹಾಂ, ಚಂದ ಅದವ್ರಲ್ಲ.
ಹಾಂ.
ಬಾಯಿ ಹೆಂಗದವ್ರಿ ನಾವು?
ಬಾಯಾಗ ನಾಲ್ಕಲ್ಲಿ ನಾಲ್ಕಲ್ದವ್ರಿ.
ನಾಲ್ಕಲ್ ರೀ.
ಹಾಂ.
ಸಮಾಧಾನ ಅದಾವ್ರಿ?
ಹಾಂ, ಸಮಾಧಾನದವ್ರಿ.
ಎರಡು ನಾಲ್ಕಲ್ಲ ನಾನು?
ಹಾಂ ರೀ.
ಹಾಯುದ ಒದಿಯುದತ್ತು ಏನಿಲ್ಲ ನಾ?
ಏ ಇಲ್ರಿ, ಸಮಾಧಾನದವ್ರಿ.
ಮನ್ಯಾಗ ಸಣ್ಣ ಮಕ್ಳು ಹೆಣ್ಮಕ್ಳು ಎಲ್ಲ ಹಿಡಿಬೋದ್ರಿ?
ಹಾಂ, ಸಣ್ಣ ಹುಡುಗರು ಹಿಡ್ಕೊಲ್ರಿ.
ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
ಇವಕ್ಕೆ 1.5 ಲಕ್ಷ ಹೇಳತ್ತು ರೀ.
ಜೋಡಿಗೆ 1.5 ಲಕ್ಷ ರೀ.
ಹಾಂ ರೀ.
ಕೊಡೋದ್ರಿ ಅಣ್ಣ?
ಇವಕ್ಕೆ 1.20 ಆದ್ರೆ ಕೊಡೋದ್ರಿ.
1,20,000 ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ.
ಹಾಂ.
ಹಾಂ ಹಾಂ, ಅದು ನಿಮ್ದು ರೀ ಒಂಟಿ?
ಹಾಂ, ನಮ್ದು ರೀ ಅದು ರೀ.
ಅಲ್ಲಿ ಎಷ್ಟು ನಡೀರಲ್ಲ ಅಣ್ಣ? ಏನು ರೂಪಾಯಿ ಇರುಗಳ್ರಿ?
ಆಯ್ತು ಆಯ್ತು.
ಈ ಸಮಾಧಾನ ಐತ್ರಿ ಅಣ್ಣ?
ಹಾಂ, ಸಮಾಧಾನ ಐತ್ರಿ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
ಇದಕ್ಕೆ 65 ರೀ.
65,000 ರೀ.
ಹಾಂ ರೀ.
ಎಡಕ್ಕೆ ಐತ್ರ ಬಲಕ್ಕೆ?
ಎರಡೂ ಕಡೆ ಬರತ್ತೆ ರೀ.
ಯಾವ್ದು ಹೆಗಲು ಜಾಸ್ತಿ ಹೋಗೈತಣ್ಣ?
ಎರಡೂ ಆಗಲಿ ಹೊಡೆದ ಅದಾರ.
ಎರಡು ಹೆಗಲು.
ಹಾಂ.
ಹಾಂ ಹಾಂ ಹಾಂ, ಕೊಡೋದ್ರಿ ಅಣ್ಣ?
ಕೊಡೋದು 60 ಮಾತ್ರ ಕೊಡ್ತೀರಿ.
60 ಬಂದು. ಬಾಯಿ ಹೆಂಗೈತ್ರಿ ಇದು?
ಬಾಯ್ ಮಾಡೈತ್ರಿ.
ಬಾಯಿ ಮಾಡೈತ್ರಿ.
ಹಾಂ.
ಇವು ರೀ
ಅವ ಅಲ್ರಿ ನಮ್ಮ.
ನಿಮ್ಮ ಅಲ್ರಿ? ಯಾರು ರೀ?
ಈ ಅಮ್ಮ.
ಅಣ್ಣನು ಏನ್ರಿ ಅಲ್ಲಿ ಕೂತಾರ?
ಹಾಂ, ಯಮನಪ್ಪ ಕರಣಪ್ಪ ಅಮ್ಮ ಅಲ್ಲ ಅಲ್ರಿ. ಅಲ್ಲೇ ಇಲ್ಲ ಹೋಗ.
Thanks ಅಣ್ಣ. ನಿಮ್ಮ ಅಲ್ರಿ ಇವ? Thank you ರೀ.
ಹಾಂ,
ನಿಮ್ಮ ಹೆಸರಣ್ಣ?
ನಮ್ಮ ಹೆಸ್ರು ಬಸವರಾಜ್ ರೀ.
ಓಕೆ ರೀ, thank you.
ಹಾಂ.
ಹೋರ್ಯಾರೇ ಇಬ್ರು ಕೊಂಡು.
ಸೌಕರ್ಯ ಯಾವ್ರಿ?
ನಾವ್ಲಿ ರೀ.
ನಾವಲ್ಗಿರಿ. ಎಲ್ಲಿ ಬಂತು ರೀ?
ಕಳೇಕ್ ರೀ.
ಬನ್ನೆಟ್ಟಿ ತಗ್ರಿ.
ಹಾಂ ಹಾಂ, ರಬಕವಿ ಬನ್ನಾಟಿ ತಾಲೂಕೇನು ರೀ?
ಹಾಂ ರೀ.
ಹಾಂ ಹಾಂ, ಇದೇನು ಜರ್ಸಿ ಕರ ರೀ?
ಹಾಂ, ಜರ್ಸಿ ರೀ.
ಇದು ಮಿಕ್ಸ್ ರೀ.
ಮಿಕ್ಸ್ ರೀ.
ಹ್ಞೂ.
ಎಷ್ಟು ತಿಂಗಳದೈತ್ರಿ ಇದು?
ಇದು 12 ತಿಂಗಳದ ರೀ.
ವರ್ಷ ಮ್ಯಾಲೆ ಐತ್ರಿ.
ಒಂದು ವರ್ಷದ ಮ್ಯಾಗಿಂದ ಕರ ಐತ್ರಿ. ಕಿಮ್ಮತ್ತು ಏನು ಹೇಳ್ಯಾರಣ್ಣ?
ಅದಕ್ಕೆ 9,000 ಹೇಳ್ತೀರಿ.
ಎಷ್ಟು ರೀ?
9 ರೀ.
9,000 ರೀ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ನಾವು 4,000 5,000 ಮಾರು ಕೊಡ್ತಿರ್ಲ.
6,000 ತಗಾರಿ.
4,000 5,000.
ಹ್ಞೂ, ಕಟ್ಟಿದ್ರಿ.
ಕೊಳಗಟ್ಟೆ ರೀ? ಕೊಳಗಟ್ಟೆ ರೀ.
ಹ್ಞೂ ರೀ.
ಏನೇನು ಕೆಲಸ ಮಾಡ್ಸ್ಯಾರ?
ರೆಂಟಿ ಕುಂಟಿ ಗಾಡಿ ರೀ.
ಇದ್ರಿ ರೆಂಟಿ ಹೊಡೋದೈತ್ರಿ?
ಹ್ಞೂ ರೀ.
ಬರ್ರಿ ರೀ. ನಂಬರ್ ಅಷ್ಟು ಹೇಳ್ರಲ್ಲ.
97 43 17
ಹಾಂ ರೀ. ಹಾಂ ರೀ. 974317 8238.
8238 38.
ಇವು ನಿಮ್ಮ ಓನರ್ ರೀ?
ಅವು ಅಲ್ರಿ.
ಅಲ್ರಿ.
ಅಲ್ಲಿ ದಾರ ನೋಡ್ರಿ, ಇಲ್ಲಿ ದಾರದ.
ಹಾಂ,
ಕಾಕ.
ಸೌಕರ್ ಮೈಕ್ ಹಾಕಲ್ರಿ, ವ್ಯಾಪಾರ ನಡದೈತ್ರಿ.
ನೋಡಲ್ಲ ಒಂದು ಬರ್ರಿ ನೀವು.
ನಮಸ್ಕಾರ ರೀ ಸೌಕರ್, ನಮಸ್ಕಾರ. ಇದು ಹೋದ ವಾರ ಇತ್ತೇನು ರೀ? ಇಲ್ರ, ಬಂದಿರ್ಕಿಲ್ರಿ. ಹಾಂ ಹಾಂ, ಚಿಗಡೋಳಿದಲ್ರಿ? ರಾಜಾಪುರದ್ದು ರೀ. ಒಂದೈತ್ರಿ ಇದು?
ಒಂದೈತ್ರಿ.
ಒಂದ ರೀ. ಬಾಯಾಗ ಹೆಂಗೈತ್ರಿ?
ಕಡೆಲಿ ಹೋತ್ರಿ.
ಕಡೆಯಲ್ಲಿ ಹೋಗದೈತ್ರಿ?
ಹಾಂ,
ಹಾಂ ಹಾಂ, ಅಲ್ಲೇನು ನೋಡ್ತೀರಿ ಸೌಕರ?
ಅದು ಮಂಟೇಲಿ ಹೋತಾರ್ರಿ.
ಮಂಟೆಲ್ವ? ಮಂಟೆಲ್ವ ರೀ.
ಹಾಂ, ಮಂಟೇಲಿ ಹೋತ
ಅದ ಹೂ
ಇರಬಾರ್ದ್ರಿ.
ಇರಬಾರ್ದು ರೀ.
ಹಾಂ,
ಹಾಂ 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 ಹಾಂ.
ಚಂದ ಆಯ್ತಾ ಮೀಸಲು.
ಅಣ್ಣ ಕಿಮ್ಮತ್ತು ಏನು ಹೇಳಿರ?
ಕಿಮ್ಮತ್ತ 75 ಹೇಳತ್ತ.
75,000. ಎಡಕ್ಕೈತ್ರ ಬಲಕ್ಕೈತ್ರ?
ಎಡಕ್ಕೆ ಐತ್ರಿ.
ಎಡಕ್ರೆ. ವ್ಯವಹಾರ ನಡ್ದೈತಿ ಅಲ್ರಿ?
ಹಾಂ, ಯಾವ ನಡೋದು?
ಹಾಂ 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 ರೀ, ವಿಡಿಯೋ ಮಾಡಿಬಿಡೋದ್ರಕ್ಕೆ.
ಹಾಂ ಹಾಂ, ಎಲ್ಲಿ ಮುಗಿಸಾಗ ತಡ್ಡು ಬಡೋಲ್ಲ ಸಡ್ರಿ ಐತಪ್ಪ. ತಡ್ ಬಿಡ್ರಿಕ, ತಡ್ ಬಿಡಲಿಲ್ಲ ಹಂಗಾಕವ.
ಈಗ ಮೇವು ಇಲ್ರ.
ತಡ್ ಬಿಡಲಿಲ್ಲ ಹಂಗಾಕವ. ಅಲ್ಲ ಅಯ್ಯವ್ವ, ಅಷ್ಟು ಬರಲ್ಲ. ತಡ್ ಎರಡು ಬಟ್ಟೆ ಬಿಡಲ್ಲ.
ಎಲ್ಲ ತಡ್ಡು ಬಿಡ್ಯಾಕ ಈಗ ಗೊಂಜಾಳ ಮೇವ ಇಲ್ಲ.
ಹ್ಞೂ, ಮಾರನವ್ರ ತಡ್ ಬಿಟ್ಟು ಬಿಡೋಕಲ್ಲ ಯಾವ್ದಾರು ಮೇವು.
ಆತ್ರ ಈಗ ಗೊಂಜಾಳ ಮೇವು ಅಲ್ರಲ್ಲ, ತಡ್ಡು ಬಿಡ್ತಾರ ಒಂದ್ ತಿಂಗಳ.
ಏನೋ ಅಂದ್ರಲ್ಲ ಅಣ್ಣ, ತಡ್ಡು ಬಿಡಿದ್ರಕ್ಕೆ ಚಲೋ ಆಕಿತ್ತಂತೇಳಿ.
ಬೈ ಸೌಕರ. ಹಾಂ, ತಡ್ ಬಿಡಿದ್ರೆ ಚಲೋ ಆಕತ್ತಲ್ಲ, ಹೋಗ್ಬಿಡ್ತಾವು.
ಇದು ಇನ್ನೂ ಪಿಂಡ ಆಗ್ತೈತೇನ್ರಿ?
ಹಾಂ, ತಡ್ ಬಿಡ್ರಲ್ಲ ದನ ಆಡೋ ಸೋಪಾಗ ತಡ್ ಬಿಡ್ರ.
ಹಾಂ ಹಾಂ ಹಾಂ,
ಇದಕ್ಕೆ ನಾ ತಡ್ ಬಿಡಕ್ಕೆ ನಾ ಸೊಡ್ರಿ ಹಂಗೆ ಹಾಕೋ.
ಹೌದೌದು. ವ್ಯವಹಾರ ನಡೆಯೋದೈತ್ರಿ.
ನಡ್ಯಾ ಸೌಕರ.
ಹಾಂ ಹಾಂ, ನಿಮ್ದಷ್ಟು ನಂಬರ್ ಹೇಳ್ರಲ್ಲ ಸೌಕರ.
ಪೈಸೆ ಹಾಂ, 95 35 45 11 36.
ನಿಮ್ಮ number 95 35 45 11 36.
ಹಾಂ
ಏನು ಭಾಳ ಅಂತರ ಐತ್ರೋ ಅವ್ರದಕ್ಕೆ ನಿಮ್ದಕ್ಕೆ ಸನಿಯಕ್ಕೆ ಬಂದೈತ್ರಿ, ವ್ಯಾಪಾರ ಆಗ್ಬೋದು ರೀ.
ಹಾಂ, ಸನಿಯಾಗ ಬಂತ್ರಿ. ಹಾಂ, ಸನಿಯಾಗ. ಹಾಂ, ಆಗರಿ.
ಹ್ಞೂ ಹ್ಞೂ, ಆಯ್ತು ಹೇಳ್ರಿ, ಆಯ್ತು.
ಹಾಂ,
ನೀವು ರಾಜಾಪುರ್ಲನ ನೀವೇ ತೊಗೊಳತ್ತೀರಿ, ಅವ್ರು ರೈತರು ಕೊಡತ್ತಾರೇನು ರೀ?
ನಮ್ಮ khilar ಗೊಬ್ಬರ ನಾವು ತಗೋದ್ರೆ ಅವ್ರು ಕೊಡತ್ತಾರ. ಹಾಂ.
ಹಾಂ ಹಾಂ, ಆಯ್ತು ಆಯ್ತು, thank you. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ನಾಗನೂರ್ದು ರೀ.
ನಾಗ್ನೂರ್ದು ರೀ.
ಹಾಂ ರೀ.
ಹಾಂ, ಹಲ್ಲಚ್ಚವ್ರಿ ಹೊರ್ಗಳು?
ಏ ಹಾಲು ಹೆಚ್ಚಾವ್ರಿ.
ಹಲ್ಲಚ್ಚವ್ರಿ.
ಹಾಂ, ಎಡಲ್ಲಿ ನಾಲ್ಕಲ್ಲಿ ಇದಾವೆ ರೀ.
ಎಟೆಟಲ್ಲಿ ಅದಾವ್ರಿ? ಯಾವ್ದು ಎರಡಲ್ಲಿ ಐತ್ರಿ ಅಣ್ಣ?
ಇದು ಎಡಲ್ಲಿ ಐತ್ರಿ, ಇದು ನಾಲ್ಕಲ್ಲಿ ಐತ್ರಿ.
ಹಾಂ ಹಾಂ, ಅಪ್ಗಳ ಹೊರ್ಗಳು ತಂದ್ರು ಇಲ್ರಿ ಈ ವಾರ? ಹಾಂ ಹಾಂ ಹಾಂ, ಇದು ಈ ಸೈಡ್ದೆ ಎಷ್ಟಲ್ಲಿ ಅಂದ್ರಿ ಅಣ್ಣ?
ಎಡಲ್ಲಿ ಐತ್ರಿ.
ಎರಡಲ್ಲಿ ರೀ. ಆಚೆ ಕಡೆದ?
ಅದು ನಾಲ್ಕಲ್ಲಿ ಐತ್ರಿ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
ಅವಕ್ಕೆ 86 ಹೇಳತ್ತವ ರೀ.
86,000 ರೀ ಜೋಡಿಗೆ ರೀ.
ಹಾಂ ರೀ. ಹಾಂ ರೀ.
ಕೊಳಗಟ್ಟೆರಣ್ಣ?
ಹಾಂ, ಕೊಳ ಕಟ್ಟಿದ್ರಲ್ಲ.
ಹಾಂ ಹಾಂ, ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಏನು ನೋಡಿದ್ರಲ್ಲ, ನಮ್ಮ ಲೆಕ್ಕಲೆ ಬಂದ್ರೆ ಕೊಡಿದ್ರಲ್ಲ.
ಹೌದ್ರಿ.
ಹಾಂ, 90 ರೀ.
ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ. ಹಾಂ ರೀ.
19 ರೀ.
ಹಾಂ ರೀ.
49 ರೀ.
ಹಾಂ ರೀ.
50 ರೀ.
ಹಾಂ ರೀ.
97 ರೀ.
9 7.
7 ರೀ.
ಓಕೆ, thank you ಅಣ್ಣ.
ಸ್ನೇಹಿತರೆ, ಇದು ಈ ಊರಿಗೆ ವ್ಯಾಪಾರ ನಡೆದೈತಿ. 85 ಏನೋ ಹೇಳಿದ್ರು ಅವ್ರು ರಾಜಾಪುರದವ್ರು. ಇದೇ ತಾವು ನೋಡಿದಂಗೆ ಕಲಾರ್ಕೊಪ್ಪದ ರೈತರು ಸ್ವಲ್ಪ ಅಲ್ಲಿ ವ್ಯಾಪಾರ ನಡೆಸ್ಯಾರ ದೂರ ಹೋಗಿ, ಬಹುಶಃ ಆಗ್ಬೋದು ಅನ್ನಿಸ್ತೈತಿ. 80ರ ಮುಂದೆ ಬಂದ್ರೆ ಕೊಡ್ತೀನಂತಾರೆ ಅವರು. ಕಾಕ ಆರಾಮಿದ್ರಿ? ಹಾಂ ಹಾಂ. ಇವತ್ತು ಎಷ್ಟು ಜೋಡ್ತಾಯಿಂದ್ರಿ ಕಾಕ? ಒಂದೇ ಜೋಡ್ತಾಯಿಂದ್ರಿ. ಹಾಂ. ಪುಟ್ಟೆ ನಿಮ್ಮವ್ರಲ್ಲ ತಮ್ಮ ಯಾವ್ರಪ್ಪ?
ರಂಗಾಪುರ.
ರಂಗಾಪುರ. ಹಾಂ ಹಾಂ. ಇವ ಬಾಯಿ ಹೆಂಗದಪ್ಪ ಅವ್ರಿಗೂ?
ಎರಡಲ್ಲಿ ಎರಡಲ್ಲ.
ಎರಡು ಎರಡಲ್ಲೇನ?
ಹಾಂ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ಯಾರ ಇವಕ್ಕ?
1.50.
1,50,000 ಜೋಡಿಗೆ. ಎಷ್ಟು ಬಂದ್ರೆ ವಿಚಾರ ಐತ್ರಿ?
1.25 ಬಂದು.
1,25,000 ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ಸಮಾಧಾನ ಅದಾವಲ್ಲ?
ಹಾಂ, ಸಮಾಧಾನ.
ಐದತ್ತು ಏನಿಲ್ಲ?
ಏನಿಲ್ಲ.
ಹ್ಞೂ, ಚಂದ ಅದಾವ. ಆದ್ರೆ ಜೋಡಿ ಕಟ್ಬೇಕು ಅನ್ಕಾಕ ಸ್ವಲ್ಪ ಬಿಡಿ ಬಿಡಿ ಆಗ್ಯಾವ ಹಿಂಗಾರ. ಜೋಡಿ ಕಟ್ರೆ ಇನ್ನೂ ಚಂದ ಕಾಣ್ತಾವ್ರಿ. ನಂಬರ್ ಅಷ್ಟು ಹೇಳಪ್ಪ.
99 00 47 40 62 2.
99 00 47 40 62. Okay, ನಿಮ್ಮ ಹೆಸರು?
ಪ್ರಜ್ವಲ್.
ಹಾಂ, ಪ್ರಜ್ವಲ. Thank you. ಸ್ನೇಹಿತರೆ, ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಅದ್ರ ಜೊತೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದೊಳಗೆ ತಮ್ಮೆಲ್ಲರ ಜೊತೆ ನಾ ಸಿಗ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದನೆಗಳು. Thank you all.